ಶ್ವೇತಾ ನದಿಯ ಕತೆ. ನಮ್ಮ ಈಶ್ವರ ದೇವರಿಗೆ ಭಸ್ಮಲೇಪನ ಅಂದರೆ ತುಂಬ ಇಷ್ಟ. ಈತನಿಗೆ ಭಸ್ಮಶಯ, ಭಸ್ಮಗೋಪ್ತ, ಭಸ್ಮಭೂತ ಮುಂತಾದ ಹೆಸರುಗಳಿವೆ. ಯಾವಾಗಲೂ ಭಸ್ಮದ ಮೇಲೆಯೇ ಮಲಗುವ ಕಾರಣದಿಂದ ಭಸ್ಮಶಯ ಅಂತ ಕರೀತಾರೆ. ಭಸ್ಮದ ಮೂಲಕವೇ ತನ್ನ ಭಕ್ತರನ್ನು ಕಾಪಾಡುವವನಾದ್ದರಿಂದ ಭಸ್ಮಗೋಪ್ತ ಎಂದು ಹೆಸರು. ಮಾತ್ರವಲ್ಲ, ಈತ ಸಂಪೂರ್ಣ ಭಸ್ಮಮಯನಾದುದರಿಂದ ಭಸ್ಮಭೂತ ಅಂತ ಹೇಳ್ತಾರೆ. ಈ ಹೆಸರಿಗೆ ಸಂಬಂಧಿಸಿ ಒಂದು ಚೆಲುವಾದ ಕತೆ ಇದೆ. ಒಂದಾನೊಂದು ಕಾಲದಲ್ಲಿ ಮಂಕಣ ಎಂಬ ಹೆಸರಿನ ತಪಸ್ವಿ ಇದ್ದ. ಇವನು ನಿರಂತರ ತಪಸ್ಸಿನಲ್ಲೇ ಕಾಲ ಕಳೆಯುತ್ತಾ ಇದ್ದ. ಒಮ್ಮೆ ಈತ ತಪಸ್ಸಿನಿಂದ ಬಹಿರ್ಮುಖನಾದಾಗ ಇವನ ದೇಹಕ್ಕೆ ಒಂದು ಗಾಯವಾಯಿತು. ಆಗ ನಿಸರ್ಗದ ನಿಯಮದಂತೆ ಆ ಗಾಯದಿಂದ ರಕ್ತ ಸುರಿಯಲಿಲ್ಲ, ಬದಲಾಗಿ ಹಣ್ಣು ತರಕಾರಿಗಳ ರಸ ಸುರಿಯಿತು. ಅದನ್ನು ಕಂಡು ಮಂಕಣ ಮಹರ್ಷಿಗೆ ತಡೆಯಲಾರದ ಸಂತೋಷವಾಯಿತು. ಜೊತೆಗೆ ತಾನು ಮಹಾ ತಪಸ್ವಿ ಎಂಬ ಅಹಂಕಾರವೂ ಬಂತು. ಅವನು ಅಹಂಕಾರ ಸಂತೋಷಗಳಿಂದ ಕುಣಿಯತೊಡಗಿದನು. ಆತನ ಕುಣಿತದ ಲಯಕ್ಕೆ ಸರಿಯಾಗಿ ನಿಸರ್ಗದ ಗಿಡ, ಮರ, ಬಳ್ಳಿ, ಬಂಡೆ, ಪರ್ವತಗಳೆಲ್ಲವೂ ನರ್ತಿಸತೊಡಗಿತು. ಜಗತ್ತಿನ ಸ್ಥಿತಿಗತಿಗಳೆಲ್ಲ ಅಲ್ಲೋಲ ಕಲ್ಲೋಲವಾಯಿತು. ಇದನ್ನೆಲ್ಲ ಶಿವನು ಕೈಲಾಸದೆತ್ತರದಲ್ಲಿ ಕುಳಿತು ನೋಡುತ್ತಿದ್ದನು. ಲೋಕವನ್ನು ರಕ್ಷಿಸಬೇಕಾದುದು ಆತನ ಕರ್ತವ್ಯ. ಅವನು ತನ್ನ ಸ್ಥಾನದಿಂದ ಕೆಳಗಿಳಿದನು. ಮಂಕಣ ಮುನಿಯ ಮುಂದೆ ನಿಂತನು. ತನ್ನ ಕೈ ಬೆರಳಿಗೊಂದು ಗಾಯ ಮಾಡಿಕೊಂಡನು. ಶಿವನ ಬೆರಳಿನ ಗಾಯದಿಂದ ಭಸ್ಮ ಉದುರತೊಡಗಿತು. ಭಸ್ಮದ ರಾಶಿ ಪರ್ವತಗಳಂತೆ ಕಾಣತೊಡಗಿತು. ಅದನ್ನು ಕಂಡು ಮಂಕಣ ನಿಬ್ಬೆರಗಾದನು. ಆತನ ಅಹಂಕಾರ ಇಳಿಯಿತು. ತನ್ನ ಕುಣಿತವನ್ನು ನಿಲ್ಲಿಸಿ ಶಿವನಿಗೆ ಶರಣಾದನು. ಮುಂದೆ ತಪಸ್ಸಿಗೆ ಕುಳಿತನು. ಭಸ್ಮವೆಂದರೆ ಬೂದಿ. ಯಾವುದೇ ವಸ್ತುಗಳನ್ನು ಸುಟ್ಟ ಬಳಿಕ ಕೊನೆಗೆ ಉಳಿಯುವುದು ಬೂದಿ. ಅದು ಮರಗಿಡಗಳಿಗೆ ಆಹಾರವಾಗಿ ಒಳ್ಳೆಯ ಫಸಲು ನೀಡುತ್ತದೆ. ಹಾಗೆಯೇ ನಾವೆಲ್ಲರೂ ನಮ್ಮೊಳಗಿನ ಅಹಂಕಾರ ಮಮಕಾರಗಳನ್ನು ಸುಟ್ಟಾಗ ಮಾನವತೆ ಉಳಿದು ಬಿಡುತ್ತದೆ. ಆದ್ದರಿಂದ ಪರೋಪಕಾರದ ಸಹಜ ಪ್ರವೃತ್ತಿ ತನ್ನಿಂದ ತಾನೇ ಮೊಳೆಯುತ್ತದೆ. ಯಜ್ಞಯಾಗಾದಿಗಳಲ್ಲಿಯೂ ಹವಿಸ್ಸನ್ನು ಸುಟ್ಟ ಬಳಿಕ ಉಳಿಯುವುದು ಬೂದಿ. ಫಲಾಪೇಕ್ಷೆಯಿಲ್ಲದ ಕರ್ಮದ ಸಂಕೇತ ಇದು.
ಫಲದ ಬಯಕೆಯಿಲ್ಲದೆ ಕರ್ತವ್ಯಕ್ಕಾಗಿ ಕರ್ಮವನ್ನು ಮಾಡುವವರೇ ಶಿವನಿಗೆ ಪ್ರಿಯರಾಗುತ್ತಾರೆ. ನೂರು ಪತ್ನಿಯರನ್ನು ಹೊಂದಿದ್ದ ಧನಂಜಯನಿಗೆ ಅಷ್ಟೇ ಸಂಖ್ಯೆಯ ಮಕ್ಕಳಿದ್ದರು. ಅವರಲ್ಲಿ ಒಬ್ಬ ಕರುಣ. ಒಮ್ಮೆ ಈತ ದೇವಸ್ಥಾನದಲ್ಲಿ ದೇವರಿಗಾಗಿ ಇರಿಸಿದ್ದ ನಿಂಬೆಹಣ್ಣನ್ನು ಮೂಸಿ ನೋಡಿದುದಕ್ಕೆ ಅಲ್ಲಿರುವ ಋಷಿಗಳು ಅವನಿಗೆ ನೊಣವಾಗುವಂತೆ ಶಾಪ ಕೊಟ್ಟರು. ಋಷಿಗಳ ಶಾಪದಿಂದ ನೊಣವಾಗಿದ್ದ ಕರುಣನ ಅಣ್ಣಂದಿರು ನೊಣವನ್ನು ಕುದಿಯುವ ಎಣ್ಣೆಗೆ ಹಾಕಿ ಕೊಂದರು. ಕರುಣನ ಪತ್ನಿ ಶುಚಿಸ್ಮಿತೆ ಆ ನೊಣವನ್ನು ಅರುಂಧತಿಯ ಮುಂದೆ ಇರಿಸಿ ಅತ್ತಳು. ಆಕೆ ದಯತೋರಿ ಅಗ್ನಿಹೋತ್ರದ ಭಸ್ಮದಿಂದ ಆ ನೊಣವನ್ನು ಬದುಕಿಸಿದಳು. ಅನಂತರ ಕರುಣನ ದಾಯಾದಿಗಳು ನೊಣವನ್ನು ಮುತ್ತಿ ಕೊಂದರು. ಶುಚಿಸ್ಮಿತೆ ಆ ನೊಣವನ್ನು ದಧೀಚಿ ಮಹರ್ಷಿಗಳ ಮುಂದಿರಿಸಿ ಪತಿಯನ್ನ ಬದುಕಿಸಿಕೊಡಬೇಕೆಂದು ವಿನಂತಿಸಿದಳು. ಶಾಪಗ್ರಸ್ತ ಕರುಣನಿಗೆ ಆತನ ಪ್ರಾರ್ಥನೆಯಂತೆ ಋಷಿಗಳು ನೀಡಿದ ವಿಶಾಪವೂ ನಿಜವಾಗಿ ಮತ್ತೆ ಅವನು ಮೊದಲಿನಂತಾದನು. ಇದು ಭಸ್ಮ ಮಹಾತ್ಮೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಭಸ್ಮವನ್ನು ಆತ ತನ್ನ ಅಂಗಾಂಗಗಳಿಗೆ ಲೇಪಿಸಿ ಒಂದು ದಿನ ಧ್ಯಾನದಲ್ಲಿ ಕುಳಿತಿದ್ದನು. ಆಗ ಶಿವನ ಮೈ ಬೆವರತೊಡಗಿತು. ಭಸ್ಮ ಕರಗುತ್ತಿತ್ತು. ಶಿರದಲ್ಲಿರುವ ಗಂಗೆಯೂ ಸೇರಿ ಕರಗಿದ ಭಸ್ಮ ನದಿಯಾಗಿ ಪ್ರವಹಿಸತೊಡಗಿತು. ಬಿಳಿಯ ಬಣ್ಣದ ಭಸ್ಮವೂ ಸೇರಿ ಶಿವನ ಮೈಯಿಂದ ಹರಿದ ಶುಭ್ರ ಜಲದ ಸರಿತೆ ಶ್ವೇತಾ ನದಿ ಎಂದು ಕರೆಯಲ್ಪಟ್ಟಿತು.